ಈ ಲೊಕೇಶನ್ ಏನಕ್ಕೆ ಹಾಕಿರೋದು ಅಂತ ಹೇಳಿದ್ರೆ, ನಾನು ಎಲ್ಲಿಂದ ಲೋಡ್ ಮಾಡಿದೆ, ಎಲ್ಲಿಗೆ ಅನ್ಲೋಡ್ ಆಗುತ್ತೆ ಅಂತ ಇದ್ರದ್ದು ಅರ್ಧ ಮುಂದೆ ಹಾಕಿದ್ದೀನಿ. ಈ ವಿಡಿಯೋ ಪೂರ್ತಿ ನೋಡ್ಕೊಂಡೋಗಿ ಈ ಲೊಕೇಶನ್ ಎಲ್ಲಿಗೆ ಎಂಡ್ ಆಗುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮಂಥರ ಚಾಲಕರೇ ನನಗೆ ಸಪೋರ್ಟ್ ಮಾಡಬೇಕು. ಈ ಲೋಡ್ ಎಲ್ಲಿಂದ ಮಾಡಿದೆ ಅಂತ ಇಲ್ಲಿ ಗೊತ್ತು. ಸಂಚಾರಿ ಚಾಲಕನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲ ನನ್ನ ಬಂಧು ಬಾಂಧವರು, ಎಲ್ಲ ನನ್ನ ಚಾಲಕರ ಮಿತ್ರರಿಗೆ ತುಂಬ ಹೃದಯ ಧನ್ಯವಾದ. ನನ್ನ ಸಂಚಾರಿ ಚಾಲಕನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಲೋಡ್ ಮಾಡಿದೆ ನಾನು, ಲೋಡ್ ಮಾಡಿ ಹಗ್ಗ ಹಾಕ್ಕೊಂಡೆ. ಹಗ್ಗ ಹಾಕ್ಕೊಂಡು ಬಂಕಿಗೆ ಹೋಗಿ ಡೀಸೆಲ್ ಹಾಕಿಸ್ಕೊಂಡು ಫುಲ್ ಟ್ಯಾಂಕ್ನ ಅವಣ್ಣನಿಗೆ ಮಾತಾಡ್ಸ್ಕೊಂಡು, ಅವಣ್ಣ ಯಾಕಪ್ಪ ವೀಡಿಯೋ ಮಾಡ್ತಾಯಿಲ್ಲ, ನಂದು ಯೂಟ್ಯೂಬ್ ಚಾನಲ್ ಐತಣ್ಣ ಅಂತ ಹೇಳ್ಬಿಟ್ಟು ಮೀಟ್ರದೊಂದು ಫೋಟೋ ಹೊಡ್ಕೊಂಡು ನಾವು ಯಾಕೆ ಹಿಂಗೆ, ನಾವು ಏನಾದ್ರು ಮಾಡಬೇಕು, ಏನಾದ್ರು ಒಂದು ಸಾಧನೆ ಮಾಡಬೇಕು ಅನ್ನೋದು ಎಲ್ಲ ಡ್ರೈವರ್ಗಳಿಗೂ ಇದ್ದೇ ಇರುತ್ತೆ ಆ ಕನಸು. ಸ್ಟೇರಿಂಗ್ ಹಿಡ್ಕೊಬಿಟ್ರೆ ಏನೇನೋ ನೆನೆಸ್ಕೊಂಡು ಹೋಗ್ತಾ ಇರ್ತೀವಿ ನಮ್ಮ ಪಾಡಿಗೆ ನಾವು. ಏನೋ ಒಂದು ಹಾಡು ಹೇಳೋದು ಅಲ್ಲಿ, ಒಂದು ಏನೋ ಒಂದು ಮಾತು ಕಡೆ ಮಾತಾಡೋದೇ ಅಲ್ಲಿ, ಏನೋ ಇದ್ದಂಗೆ ಬರ್ತಾ ಇರ್ತೈತೆ. ಇಲ್ಲ ಬೇರೆ ಏನಾದರೂ ಜ್ಞಾಪಿಸ್ಕೊಳ್ಳೋದು ಅಲ್ಲಿ, ಮನೆ ಕಡೆ ಚಿಂತೆ ಏನೇನೋ, ಆಮೇಲೆ ಲೋಡಿರೋದ್ರ ಬಗ್ಗೆ ಅದ್ರ ಬಗ್ಗೆ ಚಿಂತೆ, ಈ ಥರ ಎಲ್ಲ ತುಂಬ ನೆನಪುಗಳು ಬರ್ತಾನೆ ಇರ್ತವೆ. ನೆನಪುಗಳ ಮಧ್ಯದಲ್ಲಿ ಈ ಥರ ಹಳ್ಳ ದಿಣ್ಣೆನೂ ಬರ್ತವೆ. ಎಳ್ಕೊಂಡೆ ಲೆಫ್ಟ್ಗೆ, ಕಣ್ಣೆಲ್ಲ ಕೆಂಪಗಾಗೋದು ಆ ರೋಡ್ ನೋಡಿದ ತಕ್ಷಣ ನನಗೆ. ಹಳ್ಳ ದಿಣ್ಣೆ, ನನಗೆ ಆ ಗಾಡಿ ಬಿಡ್ತಾಯಿದ್ರೆ ಮಲಿಕಂಡು ಹಿಂಗೆ ಎದ್ದೇಳ್ತೈತೆ ಹಿಂಗೆ. ನಾನು ಇನ್ನೂ ಇಲ್ಲಿ ಇಷ್ಟಿಗೆ ಮುಗೀತಾ, ಇನ್ನು ಮುಂದೆ ಹಿಂಗೆ ಐತಾ ಅನ್ನೋದೊಂದು ಕೊರತೆ ಸ್ಟಾರ್ಟ್. ಏನೇನು ಜ್ಞಾಪಿಸ್ಕೊಂಡಿದ್ನೋ ಈ ರೋಡ್ ನೋಡಿದ ತಕ್ಷಣ ಎಲ್ಲ ಮರ್ತೋಗ್ಬಿಟ್ಟೆ ನಾನು.
ಸರಿ ನಡೀರಿ ಹೋಗೋಣ, ಇವೇನು ಹೋಗ್ಲೇಬೇಕು ನಾವು ಇವಾಗ. ಹಳ್ಳ ಇದ್ದರೂ ಹೋಗಲೇಬೇಕು, ಹಳ್ಳ ಇಲ್ಲ ಅಂದರೂ ಹೋಗಲೇಬೇಕು. ಹಂಗೆ ಅನ್ಕೊಂಡು ಬಂದರೆ ಮುಂದೆ ಟೋಲ್ ಗೇಟು. ಸರಿ, ಟೋಲ್ ಬೇರೆ ಬಂತು ಸಿರಾದು. ಟೋಲಿನ ಮುಂದೆ ಹೋದೋ, ಟೋಲಿನ ಮುಂದೆ ಹೋಗಿ ಟೀ ಗೀ ಕುಡಿತೇನಪ್ಪ ಅಂದೆ. ಬೇಡ ಅಂದ ನಮ್ಮ ಮಗ. ಸರಿ, ಅಲ್ಲಿಂದ ಇನ್ನೇನು ಇಲ್ಲೇ ಒಂದು ಸುಮಾರು ಸಿರಾ ಟೋಲ್ ಬಿಟ್ಟಿದ ತಕ್ಷಣ ಏನೊಂದು ಒಂಬತ್ತು ಗಂಟೆನೋ ಎಂಟೂವರೆನೋ ಸುಮಾರು ಇರ್ಬೋದು ಸಿರಾ ಟೋಲ್ ಬಿಟ್ಟಿದ ತಕ್ಷಣ. ಆಮೇಲೆ ಸಿರಾ ಬಿಟ್ಟು ಮುಂದೆ ಹೋದೆ. ಮುಂದೆ ಹೋಗಿದ ತಕ್ಷಣ ಪಾರ್ಟಿ ಫೋನ್ ಮಾಡಿದ್ರು, ಎಲ್ಲಿದ್ದೀರಾ ಅಂತ. ನಾನು ನಾನು ಸಿರಾ ಬಿಟ್ಟು ಬರ್ತಾಯಿದ್ದೀನಿ ಅಣ್ಣ ಅಂದೆ. ಸರಿ, ನೀವು ಹಿರಿಯೂರು ಬಂದು ನನಗೊಂದು ಸರಿ ಫೋನ್ ಮಾಡಿ ಅಂದರು. ಯಾಕಪ್ಪ ಹಿರಿಯೂರಲ್ಲೇ ಅನ್ಲೋಡ್ ಆಗಿಬಿಡುತ್ತಾ ಅನ್ನೋದೊಂದು ಖುಷಿ. ಎಲ್ಲಾದರೂ ಇಲ್ಲೆಲ್ಲಾದರೂ ಪಾಲ್ಟಿ ಗಿಲ್ಟಿ ಹಿಡಿದ್ಬಿಟ್ಟು ಅವಯ್ಯ ಇಲ್ಲೆಲ್ಲ ಖಾಲಿ ಮಾಡಿಸ್ತಾನೆ ನಾನು ಹಿರಿಯೂರಲ್ಲೇ ಅಂದ್ಕೊಂಡು. ಇದು ಬೇರೆ ಅಪ್ ಆ್ಯಂಡ್ ಡೌನ್ ಬಾಡಿಗೆ ಬೇರೆ ಇದು. ನಾನು ಇಲ್ಲಿ ಖಾಲಿ ಆದರೂ ಹೋಗಲೇಬೇಕು, ಖಾಲಿ ಆಗಲಿಲ್ಲ ಅಂದರೂ ಹೋಗಲೇಬೇಕು. ಸರಿ ನಡಿ ಹೋಗೋಣ ಅಂದ್ಕೊಂಡು ಕೈ ಆ ಕಡೆ ಈ ಕಡೆ ಅಲ್ಲಾಡ್ಸ್ಕೊಂಡೆ ನನ್ನ ಕೈನ ಏನೇನೋ ಜ್ಞಾಪಿಸ್ಕೊಂಡು ಕನಸುಗಳನ್ನೆಲ್ಲ ಮೆಲ್ಕಾಕ್ತಾ ಹಳೇದೆಲ್ಲ ಜ್ಞಾಪಿಸ್ಕೊಂಡು ರೋಡ್ ನೋಡ್ತಾ ಹೇಗಿತ್ತು ರೋಡು ಹೇಗಾಯಿತು ಅಂದ್ಕೊಂಡು ಲೈಟಿಂಗೆಲ್ಲ ನೋಡ್ಕೊಂಡು ಹಾಗೆ ಲೈಟ್ ಒಳಗೆ ಹೋಗ್ತಾಯಿದ್ರೆ ನನಗೋಸ್ಕರನೇ ರೋಡ್ ಮಾಡೋರೇನೋ ಅಂದ್ಕೊಂಡು ಒಂದು ನೆನಪು ನನ್ನ ಮನಸ್ಸಲ್ಲಿ. ನನಗೋಸ್ಕರ ಮಾಡಿಲ್ಲ, ಆದರೂ ನನ್ನಲ್ಲೊಂದು ಮನಸ್ಸು ಏನೋ ನನಗೆ ಸ್ವಾಗತ ಕೋರ್ತಾರ ಲೈಟಿಂಗಲ್ಲಿ ಅಂದ್ಕೊಂಡು. ಅಲ್ಲಿಂದ ಮತ್ತೆ ಅದೇ ಹಳ್ಳದಿಣ್ಣೆ ರೋಡೆ. ಹ್ಞೂ ಸರಿ ಇರಲಿ, ಹೋಗಲೇಬೇಕು, ಮುಂದಕ್ಕಾದರೂ ಚೆನ್ನಾಗಿರತ್ತೆ ರೋಡು ಅಂದೆ. ಮುಂದೆ ಹಿರಿಯೂರು ತನಕನೂ ಟಾಪ್ ಆ್ಯಂಡ್ ಟಾಪ್ ರೋಡ್, ಸಖತ್ತಾಗೈತೆ ರೋಡ್ ಮಾತ್ರ. ಹಂಗೆ ಲೆಫ್ಟಿಗೆ ಎಳ್ಕೊಂಡಿದ್ದ ತಕ್ಷಣ ಸಖತ್ತಾಗಿತ್ತು ಇನ್ನೊಂದು ಹಳ್ಳ. ನೋಡಿ ಅಲ್ಲಿ ಮುಂದೆಗಡೆಲ್ಲ ಪೂರ್ತಿ ಕಚ್ಚಾ ರೋಡೇ ಅದು. ನೋಡಿ ಹೆಂಗಿದೆ, ಸೂಪರಾಗಿದೆ ರೋಡ್ ಮಾತ್ರ. ಏನು ಮುತ್ತಿಕ್ಬೇಕು ರೋಡನ್ನ. ಹಂಗೆ ತಟ್ಟೆಲ್ಲ ಅನ್ನ ಹಾಕೊಂಡು ತಿನ್ನೋ ಥರ ಇಲ್ಲಿ ನೆಲದಲ್ಲೇ ಹಾಕೊಂಡು ತಿಂದ್ಬಿಡ್ಬೋದು, ಆ ಥರ ಇದೆ ನೋಡಿ ರೋಡು. ಇನ್ನು ಮಾಡ್ತಾನೆ ಅವರಪ್ಪ, ಅದು ಯಾವ ವರ್ಷಕ್ಕೆ ಮಾಡ್ತಾರೆ. ಟೋಲ್ಗಳು ಮಾತ್ರ ತಾಳೋದನ್ನ ತಪ್ಪೇ ಇಲ್ಲ. ರೋಡ್ ಹೆಂಗಾದ್ರೂ ಇರಲಿ, ಟೋಲ್ ಮಾತ್ರ ದುಡ್ಡು ಕೊಡಲೇಬೇಕು. ಅದನ್ನು ಕೇಳೋ ಪ್ರಶ್ನೆ ಮಾಡೋರು ಯಾರೂ ಇಲ್ಲ, ಮಾಡೋಕ್ಕಾಗೋದಿಲ್ಲ. ಪ್ರಶ್ನೆ ಮಾಡಿದ್ರೆ ಏನು ಮಾಡ್ತಾರೆ, ಒಂದು ಅರ್ಧ ಗಂಟೆ ನಿಲ್ಲಿಸ್ತಾರೆ. ಯಾರು ಪ್ರಶ್ನೆ ಮಾಡ್ತಾರೋ ಅವ್ರಿಗೆ ಹೋಗು ಅಂತ. ನನ್ನ ಮುಂದೆಗಡೆ ಒಂದು ಲಾರಿ ಹೋಗ್ತಾಯಿದೆ, ಅದ್ರ ಮೇಲೆ ಬಸ್ ಹೋಯ್ತಾಯಿತ್ತು. ಈ ಚಿಕ್ಕ ಹುಡುಗರ ಥರ ಜ್ಞಾಪಿಸ್ಕೊಂಡು ನಗ್ತಾಯಿದ್ದೆ ಅದನ್ನು, ಬಸ್ಸಲ್ಲೇ ಲಾರೀಲಿ ಬಸ್ ಹೋಗ್ತಾಯ್ತಲ್ಲಪ್ಪ ಅಂತ.
ಹೋದ್ರೆ ಹೋಗ್ಲಿ ಅಂದ್ಕೊಂಡು ಹ್ಞೂ ಮುಂದೆ ಸಾಗೋಣ, ಫಸ್ಟ್ ಹೋಗಿ ತಲುಪೋಣ ಸ್ಪಾಟಿಗೆ ಅಂದ್ಕೊಂಡು ಡಿಮಾಂಡಿಗೆ ಹೊಡ್ಕೊಂಡೆ ಲಾರಿ ಅಣ್ಣನಿಗೆ ಸೈಡ್ ಕೇಳಿದೆ. ಲಾರಿ ಅಣ್ಣ ಹೋಗೋಣ ನೀನು ಮುಂದೆ ಅಂತ ಜಾಗ ಬಿಡ್ತು. ಹಂಗೆ ಒಂದು ಲೈಟಾಗಿ ಹಿಂಗೆ ಗಾಡಿ ಮೇಲೆ ಕೈ ಎಳ್ಕೊಂಡು ಸೀದಾ ಇಲ್ಲಿ ಬಂದೆ ಹಿರಿಯೂರಿಗೆ. ಹಿರಿಯೂರು ಲೆಫ್ಟ್ಗೆ ಎಳೀತಾ ಇದ್ದೀನಿ, ಅಣ್ಣ ಲೆಫ್ಟ್ ಸೈಡಲ್ಲೇ ಸೈಡು ಕಾಂಕ್ರೀಟ್ ಮಿಷಿನ್ ಲಾರಿ ಅಣ್ಣ. ಸರಿ ಕಣ, ಇದೇ ಥರ ಇರಬೇಕು ಎಲ್ಲರೂ ಅಂದ್ಕೊಂಡು ಮುಂದೆ ಸಾಗಲಿ, ಹೊಡೆಯೋಣ ಹೊಡೆಯೋಣ, ನಿಂದು ಟ್ವೆಲ್ ವೀಲು ನಂದು ಫೋರ್ ವೀಲು, ನೀನು ಮುಂದೆ ಹೋಗು ನಾನು ಹಿಂದೆ ಬರ್ತೀನಿ ಅಂದ್ಕೊಂಡು ಹಿಂದೆ ಹೋದೆ. ಅಲ್ಲಿ ಹಿರಿಯೂರಲ್ಲಿ ಲೆಫ್ಟ್ ಸೈಡಿಗೆ ಎಳ್ದು ಗಾಡಿನ ಒಂದು ಸ್ವಲ್ಪ ಟೈರ್ ತಣ್ಣಗಾಗಲಿ ಅಂತ ಊಟ ಮಾಡೋಣ ಹೊಟ್ಟೆ ಹಸ್ದ್ಬಿಡ್ತು. ಅಲ್ಲಿ ಕೂತ್ಕೊಂಡು ಊಟ ಮಾಡಬೇಕಾದ್ರೆ ಏನೇನೋ ನೆನಪುಗಳು ಬಂದ್ಬಿಡ್ತು. ಮನೇಲಿ ಎಷ್ಟು ಅದು ಹೇಳ್ಕೊಬಾರ್ದು, ಮನೇಲಿ ಎಷ್ಟು ಚೆನ್ನಾಗಿ ನೋಡ್ಕೊತಾರೆ ನಮ್ಮನ್ನು. ಮನೇಲಿದ್ದರೆ ಏನು ಬೇಕು ನಿಮಗೆ, ಏನು ತಿಂತೀರಾ, ರುಚಿಯಾಗೈತಾ ಇಲ್ವಾ, ತಿನ್ನಿರಿ, ಏನು ಮಾಡ್ಕೊಡೋಣ ಅಂತ ಕೇಳ್ತಾರೆ. ಆದರೆ ಆ ಹೋಟ್ಲಲ್ಲಿ ಆ ರೈಸ್ ತಗೊಂಡೆ, ಆ ರೈಸ್ ಹೆಸ್ರೂ ಮಾಡಿದವ್ರಿಗೆ ಗೊತ್ತಿಲ್ಲ ಅದು ಏನು ಹೆಸ್ರು ಅಂತ. ಕೇಳಿದಾಗ ಏನಕ್ಕ ಇದು ರೈಸು ಅಂತ ಕೇಳಿದ್ರೆ ಆವಾಗ ಕೊನೆಗೂ ನನಗೆ ಆ ರೈಸ್ ಏನು ಅಂತಲೇ ಹೇಳಲಿಲ್ಲ ಅವಕ್ಕ. ನಾನು ಸರಿ ದುಡ್ಡು ಕೊಟ್ಟು ತಿನ್ಬೇಕಾದ್ರೆ ಇದೇ ಪರಿಸ್ಥಿತಿ, ಮನೇಲಿ ಕ್ಲೀನಾಗಿ ಹಾಕ್ಬೇಕಾದ್ರೆ ದುರಹಂಕಾರ ನಮಗೆ, ಆಚೆ ಕಡೆ ಬಂದು ತಿನ್ನಲೇಬೇಕು ಅಂತ ಅಲ್ಲಿಂದ ಚಳ್ಳಕೆರೆ ರೋಡು ಒಂದು ಸ್ವಲ್ಪ ದೂರ ಬರ್ತೀನಿ, ಸಿಂಗಲ್ ರೋಡು. ಆಮೇಲೆ ನೋಡಿದ್ರೆ ಟಾಪ್ ಆ್ಯಂಡ್ ಟಾಪ್ ರೋಡು. ಏ ಮನ್ಸು ಹಂಗೆ ಈ ಗೊಂಬೆ ಥರ ಎಗರಾಡ್ಬಿಡ್ತು ನನಗೆ. ಎಗರಾಡಿದ ತಕ್ಷಣ ಒಂದು ಮುಂದೆಗಡೆ ಇನ್ನೂ ಚಳ್ಳಕೆರೆನೇ ಹೋಗಿಲ್ಲ, ಟೋಲ್ ಬಂದ್ಬಿಡ್ತು. ಟೋಲ್ ಕಟ್ಟಿ ಮುಂದೆಗಡೆ ನಮ್ಮ ಹುಡುಗನ ಕಳಿಸಿ ಒಂದು ಸಣ್ಣದಾಗಿ ಒಂದು ವೀಡಿಯೋ ಮಾಡಪ್ಪ ಅಂತ ಹೇಳಿ ಅಲ್ಲಿಂದ ಚಳ್ಳಕೆರೆ ರೋಡಿಂದ ಮುಂದೆ ಸಕ್ಕತ್ತಾಯ್ತು ಬಿಡಿ ರೋಡ್ ಮಾತ್ರ. ಏ ನೋಡ್ಬೇಕು road, N H four road ತುಂಬ ಲೈಟು, ನಾವು ಸಿಂಗಲ್ ಎಂಟಿ ರೋಡು. ಹೋದ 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 ನಾವು ಹಿಂಗೆ ಐತೆ ರೋಡು ಅಂದ್ಕೊಂಡು, ನಮಗೆ ಗೊತ್ತಿಲ್ಲ ಅಲ್ಲಿ ಮುಂದೆ ಇನ್ನೂ ಏನೇನೈತೆ ಅಂತ. ನಮ್ಮಲ್ಲೇ ಒಂದು ನೆನಪು, ಈ ಲೈಟ್ ಹಾಕಿರೋದಕ್ಕೂ ಈ ರೋಡ್ ಇರೋದಕ್ಕೂ ಸೂಪರಾಗಿತ್ತು ಬಿಡಿ ರೋಡ್ ಮಾತ್ರ. ಈ ಲೈಟಿನ ಮಧ್ಯದಲ್ಲಿ ಹೋಯ್ತಾಯಿದ್ರೆ ನಾವೇ ರಾಜರು ಅನ್ನೋ ಥರ ಹೋದೋ ನಾವು. ಏನು ನಮಗೇನೆ ಲೈಟಿಂಗೆಲ್ಲ ಹಾಕ್ಬಿಟ್ಟು ಸ್ವಾಗತ ಕೊಡ್ತಾವ್ರೇನೋ ಬಳ್ಳಾರಿಯವರು ಅಂದ್ಕೊಂಡು ಮನ್ಸಲ್ಲಿ ಒಂದು ಅನ್ಕೊಂಡು ಮನಸ್ಸಲ್ಲಿ ಬಳ್ಳಾರಿ ರೋಡ್ ಹಿಡ್ಕೊಂಡು ಪಯಣ ಸಾಗಲಿ ಅಂದ್ಕೊಂಡು ಮುಂದೆ ಹೊಲ್ಟು. ಮುಂದೆ ಹೊಲ್ಟಿದ ತಕ್ಷಣ ಲೈಟಾಗಿ ಕಚ್ಚಾ ರೋಡ್ ಸ್ಟಾರ್ಟ್ ಆಯಿತು. ಅಲ್ಲಿಗೆ ನಮ್ಮ ಪಯಣದ ಆಸೆಗಳು ಡಿಮಾಂಡ್ ಡಿಪ್ಪಲ್ಲೇ ಕಮ್ಮಿ ಆಗೋಯ್ತು. ಹೆಂಗೆ ಡಿಮಾಂಡ್ ಡಿಪ್ ಕಮ್ಮಿ ಆಯಿತೋ ಅದೇ ಥರ ಆಯಿತು. ಮುಂದೆ ಬರ್ತೀನಿ, ಇನ್ನೂ ಚೆನ್ನಾಗೈತೆ ರೋಡು, ಸೂಪರಾಗೈತಲ್ಲಪ್ಪ, ಅಲ್ಲಲ್ಲಿ ಕೆಲಸ ಮಾಡ್ತಾಯಿರ್ಬೋದೇನೋ ಅಂದ್ಕೊಂಡೆ. ಕೆಲಸ ಮಾಡ್ತಾವ್ರಿನ್ನ ರೋಡಲ್ಲಿ, ಸೈಡಲ್ಲೆಲ್ಲ ದಿಂಡ ಇದು ಅದು ಫುಟ್ಪಾತಿನ ಕಟ್ಟೆಲ್ಲ ಕಟ್ತಾಯಿದ್ರು. ಲೈಟಿಂಗು ಚಕ್ಕ ಸಖತ್ತಾಗಿತ್ತು ಅದು ಬೇರೆ ಲೈಟಿಂಗು. ನಾವು ನಿಧಾನಕ್ಕೆ ಮೂವತ್ತು ನಲ್ವತ್ತಲ್ಲಿ ಬಂದು ಬಂದಿದ ತಕ್ಷಣ ಟೋಲು ಇನ್ನೊಂದು, ಇದೇ ಲಾಸ್ಟ್ ಟೋಲ್ ಇರ್ಬೋದೇನಪ್ಪ ನಮ್ಮ ಬಳ್ಳಾರಿದು. ಬಳ್ಳಾರಿ ಟೋಲಲ್ಲಿ ನಿಂತ್ಕೊಂಡು ಟೈರ್ ಹಿಂದೆಗಡೆ ಕೈ ಇಕ್ಕಿದ್ರೆ ಹೀಟಾಗ್ಬಿಟ್ಟೈತೆ, ಮುಂದೆಗಡೆ ತಣ್ಣಗಿದೆ. ಸರಿ, ಏನಪ್ಪ ಇದು ಹಿಂದೆ ಹೀಟಾಗ್ಬಿಟ್ಟೈತೆ, ಬ್ಲೇಡಿನ ಕೆಲಸ ಮಾಡಿಸಿದ್ವಲ್ಲ ಅದಕ್ಕೇನಾದ್ರು ಹೀಟಾಗ್ಬಿಟ್ಟೈತೆ ಅಂತ ಅದು ಬೇರೆ ಒಂದು. ಆಮೇಲೆ ಸುತ್ತ ಒಂದು ವೀಡಿಯೋ ಮಾಡ್ಕೊಂಡೆ ಅದು ಟೋಲಿಂದು. ಟೋಲಿನ ವೀಡಿಯೋ ಮಾಡ್ಕೊಂಡು ನಮ್ಮ ಗಾಡಿ ರನ್ನಿಂಗಲ್ಲೇ ಬಿಟ್ಟು ಒಂದು ಐದು ನಿಮಿಷ ಹಾಗೆ ಒಂದು ಗಾಡಿದು ಒಂದು ವೀಡಿಯೋ ಮಾಡ್ಕೊಂಡು ಸಾಗಲಿ. ಅಲ್ಲಿ ಬಂದರೆ ಇನ್ನೊಂದು ಟೋಲಿದೆ. ಓ, ಇನ್ನೂ ಎಷ್ಟೈತಪ್ಪ ಈ ರೋಡಲ್ಲಿ ಟೋಲ್ಗಳು ಅಂದ್ಕೊಂಡು ಆಮೇಲೆ ಗೊತ್ತಾಯಿತು ಇದೇ ಬಳ್ಳಾರಿ ಲಾಸ್ಟ್ ಟೋಲು ಅಂತ. ಈ ಟೋಲ್ ಬಿಟ್ಟು ಹೋಗಿದ ಮೇಲೆ ನಮ್ಗೆ ಗೊತ್ತಾಗಿದ್ದು ಬಳ್ಳಾರಿ ಫುಲ್ ಟ್ರಾಫಿಕ್ಕು ಅಂತ. ಆ ರೈಲ್ವೆ ಬಿಟ್ಟು ಬಿಟ್ಟಿದ ತಕ್ಷಣ ಇಲ್ಲಿಂದ ಅಲ್ಲಿಂದ ತನಕ ಒಂದು ಮೂರು ಕಿಲೋಮೀಟ್ರ್ ನಿಂತೈತೆ ಗಾಡಿಗಳು. ನಾನು ಎಲ್ಲೆಲ್ಲೋ ಬಂದು ಸಿಗಾಕೊಂಡ್ನಲ್ಲಪ್ಪ ಅಂದೆ. ಬಳ್ಳಾರಿಗೆ ಹೋಗೋ ಅಷ್ಟೊತ್ತಿಗೆ ಹನ್ನೆರಡು ಗಂಟೆ ಬಳ್ಳಾರಿ ಒಳಗೆ ಇದ್ದೀನಿ. ಅಲ್ಲಿಂದ ಎಷ್ಟು ಹೋಗ್ಬೇಕು ನಾನು? ಬರೀ ಅರವತ್ತೈದು ಕಿಲೋಮೀಟ್ರನ್ನ ಹೋಗ್ಬೇಕಷ್ಟೆ. ಈ ಅರವತ್ತೈದು ಕಿಲೋಮೀಟ್ರ್ ಬಳ್ಳಾರಿ ಬಿಟ್ಟಿದ ತಕ್ಷಣ ಹೋಗ್ಬೇಕಾಯ್ತು ನೋಡಿ ನಾನು ಸಿರುಗುಪ್ಪ ರೋಡ್ಗೆ. ಇಡೀ ಜೀವನ ಎಲ್ಲ ಜ್ಞಾಪಕ ಬಂದ್ಬಿಡ್ತು ನನಗೆ. ಈ ಟ್ರಾಫಿಕಲ್ಲಿ ಆ ಲಾರಿನ ಅಣ್ಣ ಬೇರೆ, ಆ ಟ್ಯಾಕ್ಟ್ರನ್ಗೆ ಹೋಗೋಕ್ಕೆ ಬಿಡ್ತಾಯಿಲ್ಲ ಅಲ್ಲಿ ಮುಂದೆಗಡೆ. ಆತ ಹೋದರೆ ನಮ್ಗೆ ಕ್ಲಿಯರ್ ಆಗಿಬಿಡುತ್ತೆ ನೋಡಿ. ಈ ಲಾರಿನೇ ಹೋಗೋಕೆ ಬಿಡ್ತಾಯಿಲ್ಲ, ಆ ಟ್ಯಾಕ್ಟ್ರನು ದಾರಿ ಬಿಡಲ್ಲ, ಈ ಅಣ್ಣನೂ ದಾರಿ ಬಿಡ್ತಾಯಿಲ್ಲ. ಇಬ್ಬರೂ ಕಿತ್ತಾಡ್ತಾರೆ ಹಂಗೇನೆ. ಹಾರನ್ ನಾನಂತೂ ಹೊಡೆದು ಹೊಡ್ದು ನನಗಂತೂ ಬೇಜಾರಾಗೋಯ್ತತ್ತ. ಅವ್ರಿಗೇನು ಅರ್ಥನೇ ಆಗ್ತಾಯಿಲ್ಲ. ಹಾರನ್ ಹೊಡೆದ್ರೂ ಏನೇ ಯಾವ ಹೊಡೆದ್ರೆ ಹೊಡ್ಕೊಳತ್ತ. ಡೈಲಿ ಕೇಳಿದ್ದು ಕೇಳಿ ಕೇಳಿದ್ದು ಕೇಳಿ ಬೇಜಾರಾಗ್ಬಿಟ್ಟೈತಂತ ಅವರಿಬ್ರು. ಯಾಕಂದ್ರೆ ಅಲ್ಲಿದೆ ಅಲ್ವ ಲೋಕಲ್ ಗಾಡಿಗಳು ಅವು.
ಅವ್ರಿಗೆ ಅಭ್ಯಾಸ ಆಗ್ಬಿಟ್ಟೈತೆ ಅದು. ನೋಡಿ, ನಾನಾ ನೀನಾ ಅಂತ ನುಗ್ತಾನೆ ಅವ್ರೆ. ಏನು ಮೂರು ಕಿಲೋಮೀಟ್ರ್ ಏನು ಇಲ್ಲೇ ಐತಾ ಆ ಟ್ರಾಫಿಕ್ ಕ್ಲಿಯರ್ ಆಗೋ ಅಷ್ಟೊತ್ತಿಗೆ? ನಾನು ಏನು ಇಲ್ಲಿ ತುಮಕೂರಿಂದ ನಾನು ಬಳ್ಳಾರಿ ಹೋಗೋ ತನಕ ಟೈಮ್ ತಗೊಂಡ್ನೋ, ಅದು ಬರೀ ಆ ಟ್ರಾಫಿಕ್ ದಾಟೋ ಅಷ್ಟೊತ್ತಿಗೆ ಅದು ಅಲ್ಲೇ ಇತ್ತು. ಅಷ್ಟು ಟೈಮ್ ಅಲ್ಲೇ ಆಗೋಯ್ತತ್ತ. ಏನು ಸಾಲು ಕಟ್ಟಿ ನಿಂತವೆ ಲೈನಿಗೆ ಗಾಡಿಗಳು. ನಾನು ಇವರೆಲ್ಲ ಯಾವಾಗಲಪ್ಪ ಖಾಲಿ ಆಗೋದು ಅಂದ್ಕೊಂಡು ಅಲ್ಲಿಂದ ಬಂದೆ. ಬಂದು ಅಲ್ಲಿ ಕೇಳಿದ್ರೆ ಇನ್ನೂ ಒಂಬತ್ತು ಕಿಲೋಮೀಟ್ರ್ ಹೋಗ್ಬೇಕು ಕಣ ಪುಟ್ಟ ಅಂದರು ಅಲ್ಲಿ. ಸರಿ ಕಣ ಅಂದ್ಕೊಂಡು ನೈಟು ಎರಡೂವರೆಗೆ ಹೋದೆ ಸ್ಪಾಟಿಗೆ. ಈ ಅಣ್ಣ ಬಂತು ಬೆಳಿಗ್ಗೆ ಹನ್ನೆರಡು ಗಂಟೆಗೆ ಅನ್ಲೋಡ್ ಮಾಡಿಕೊಡ್ತೀವಿ ಅಣ್ಣ.